ನಮಸ್ಕಾರ. ಈ ಘನಘೋರವಾದ ಮಾಟ ಮಂತ್ರ ಆಗಿದ್ದರೆ, ಈ ಮತ್ತು ಈ ವಾಮಾಚಾರಗಳು, ಈ ಚೌಡಿ ಪ್ರಯೋಗ, ಮಹಾಮಾರಿ ಪ್ರಯೋಗಗಳು ಆ ಥರ ಏನಾದರೂ ಮಾಡಿಸಿದ್ರೆ, ಈಗ ಎಷ್ಟೋ ಜನಗಳು ಮಾತಾಡ್ತಿರ್ತಾರೆ, ನಮ್ಮ ಮನೆ ಒಳಗಡೆ ಚೌಡಿ ಪ್ರಯೋಗ ಮಾಡಿಬಿಟ್ಟಿದ್ದಾರೆ, ವಾಮಾಚಾರ ಮಾಡಿಸ್ಬಿಟ್ಟಿದ್ದಾರೆ, ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಈ ರೀತಿ ಹೇಳ್ತಾ ಇರ್ತೀರ. ಇದಕ್ಕೆಲ್ಲ ಅದ್ಭುತವಾದ ಒಂದು ಪರಿಹಾರ, ನಿವಾರಣೆ ಆಗುವಂತಹ ಪರಿಹಾರ ಕೊಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ಘನಘೋರವಾದಂಥ ಈ ಮಾಟ ಮಂತ್ರ, ವಾಮಾಚಾರ, ಚೌಡಿ ಪ್ರಯೋಗ, ಇನ್ನೊಂದು ಮತ್ತೊಂದು ರಿಲೇಟೆಡ್ಸ್ ಈ ಥರದ್ದೆಲ್ಲ ಹೇಳ್ತಾ ಇರ್ತೀರ. ನಮಗೆ ಹಂಗೆ ಮಾಡಿದ್ದಾರೆ, ಮಾಟ ಮಂತ್ರ ಮಾಡಿದ್ದಾರೆ, ನೆಗೆಟಿವ್ ಎನರ್ಜಿ ಆಗಿದೆ, ಚೌಡಿ ಬಿಟ್ಟಿದ್ದಾರೆ, ಏನೇನೋ ಹೇಳ್ತಾ ಇರ್ತೀರ ಅಲ್ವಾ? ಇದಕ್ಕೆಲ್ಲ ಅದ್ಭುತವಾದ ಪರಿಹಾರ ಯಾವುದಪ್ಪ ಅಂತಂದರೆ, ಪ್ರತಿದಿನ ಹನುಮಾನ್ ಚಾಲೀಸ ಏಳು ಬಾರಿ ಮನೆಯಲ್ಲಿ ಪಠಿಸ್ಬೇಕು. ಪ್ರತಿದಿನ ಹನುಮಾನ್ ಚಾಲೀಸ ಏಳು ಬಾರಿ ಪಠಣೆ ಮಾಡಬೇಕು. ಯೂಟ್ಯೂಬಲ್ಲಿ ಹಾಕ್ಕೊಂಡು ಪ್ಲೇ ಮಾಡಿ ಕೇಳೋದಲ್ಲ, ಪಠಿಸ್ಬೇಕು ಪ್ರತಿದಿನ ಏಳು ಬಾರಿ. ಎರಡನೇದು ದುರ್ಗಾ ಸಪ್ತಶತಿ ಸ್ತೋತ್ರ ಅಥವಾ ಶ್ರೀದೇವಿ ಖಡ್ಗಮಾಲ ಸ್ತೋತ್ರ. ದುರ್ಗಾ ಸಪ್ತಶತಿ ಸ್ತೋತ್ರ ಅಥವಾ ಶ್ರೀದೇವಿ ಖಡ್ಗಮಾಲ ಸ್ತೋತ್ರ ರಾಹು ಕಾಲದಲ್ಲಿ ಪಠಣೆ ಮಾಡ್ತಾ ಬರಬೇಕು ಇದನ್ನು ಮನೆ ಒಳಗಡೆ. ಅದು ಇಲ್ಲಪ್ಪ ಅಂತಂದರೆ ಉಕ್ಕುಡುಗಾತ್ರೆ ಅಜ್ಜಯ್ಯ ಇದೆ ಹರಿಹರದ ಹತ್ರ, ದಾವಣಗೆರೆ ಹತ್ರ, ಹರಿಹರದ ಹತ್ರ, ನಿಯರ್ ರಾಣೆಬೆನ್ನೂರು ಹತ್ರ ಉಕ್ಕುಡುಗಾತ್ರೆ ಅಜ್ಜಯ್ಯಗೆ ಹೋಗಿ ಬನ್ನಿ. ಇಲ್ಲ ಅಂದರೆ ಗಾಣಗಾಪುರ ದತ್ತಕ್ಷೇತ್ರ, ಗುಲ್ಬರ್ಗ ಗುಲ್ಬರ್ಗ ದತ್ರ ಗಾಣಗಾಪುರ ದತ್ತಕ್ಷೇತ್ರ ಹೋಗಿ ಬನ್ನಿ ಅಮಾವಾಸ್ಯೆ ಟೈಮು. ಈ ಒಂದು ರಿಲೇಟೆಡ್ಸು ಮಾಡ್ಕೊಳ್ಳಿ. ಈ ಮಂತ್ರ ಸ್ತೋತ್ರಗಳೇನು ಗೊತ್ತಾ, ಇದನ್ನು ಹೇಳ್ತಾ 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 ಖಂಡಿತವಾಗ್ಲೂ ಒಂದು ಡಿವೈನ್ ಪವರ್ ಬರುತ್ತೆ, ಖಂಡಿತವಾಗ್ಲೂ ಒಂದು ಡಿವೈನ್ ಪವರ್ ಬರುತ್ತೆ. ಈ ಮಾಟ ಮಂತ್ರ, ವಾಮಾಚಾರ ಈ ಥರದವು ಯಾವ ಹತ್ರ ಸುಳಿಯಲ್ಲ ನೋಡಿ. ಹಿಂದಿನ ಕಾಲದಲ್ಲಿ ದ್ವಾಪರ ಯುಗದಲ್ಲಿ, ತ್ರೇತಾಯುಗದಲ್ಲಿ, ಕೃತಾಯುಗದಲ್ಲಿ ಎಲ್ಲ ಬರೀ ಮಂತ್ರಕ್ಕಷ್ಟು ಪವರ್ ಇತ್ತು. ಮಂತ್ರ ಹೇಳ್ತಾ ಇದ್ದರೆ ಬ್ರಹ್ಮ ವಿಷ್ಣು ಮಹೇಶ್ವರನೇ ಆಹ್ವಾನ ಆಗ್ತಿದ್ರು. ಈ ಕಲಿಯುಗದಲ್ಲಿ ಯಾಕೆ ವರ್ಕ್ ಆಗಲ್ಲ? ಮಂತ್ರಕ್ಕೆ ಮಾವಿನಕಾಯಿನೇ ವರ್ಕ್ ಆಗಲ್ಲ, ಇನ್ನು ಮಂತ್ರಕ್ಕೆ ಮಾಟ ಮಂತ್ರ ಹೋಗ್ತತ ಅಂತ ಎಷ್ಟೋ ಜನ ಮಾತಾಡ್ತಿರ್ತಾರೆ. ಮಂತ್ರ ಹೇಳ್ಕೊಬೇಕು ಎಷ್ಟು ನೂರ ಎಂಟು ಬಾರಿ ಅಲ್ಲ, ಸಾವಿರದ ಎಂಟು ಬಾರಿ ಅಲ್ಲ, ಲಕ್ಷಗಟ್ಟಲೆ ಪಠಣೆ ಮಾಡಬೇಕು. ಲಕ್ಷಗಟ್ಟಲೆ ಪಠಣೆ ಮಾಡಿದಾಗ ಮಂತ್ರ ಸಿದ್ಧಿ ಮಾಡ್ಕೊಬೇಕು ಅಂತಂದರೆ ಲಕ್ಷ ಲಕ್ಷಗಟ್ಟಲೆ ಪಠಣೆ ಮಾಡಬೇಕು, ತುಂಬ ಲಕ್ಷಗಟ್ಟಲೆ ಪಠಣೆ ಮಾಡಬೇಕು. ಆವಾಗ ನಿಮಗೆ ಮಂತ್ರ ಸಿದ್ಧಿ ಆಗೋದು, ಆವಾಗ ನಿಮಗೆ ಡಿವೈನ್ ಪವರ್ ಬರೋದು, ಮನೆ ಒಳಗಡೆ ಒಂದು ಪಾಸಿಟಿವ್ ಎನರ್ಜಿ ರಿಲೇಟೆಡ್ಸ್ ಬರೋದು. ಯಾಕೆ ಅಂತಂದರೆ ಈ ಮಾಟ ಮಂತ್ರದಿಂದ ನಮಗೆ ಬಿಸ್ನೆಸ್ ಎಲ್ಲ ಲಾಸ್ ಆಯಿತು, ನಮ್ಮ ಮನೆ ಏಳಿಗೆ ಅಭಿವೃದ್ಧಿ ಆಗಬಾರ್ದು ಅಂತ ಮಾಟ ಮಂತ್ರ ಮಾಡಿಬಿಟ್ಟಿದ್ರು, ಇದರಿಂದ ನಮ್ಮ ಗಂಡ ಸತ್ತೋಗ್ಬಿಟ್ಟ, ಇದರಿಂದ ನಮ್ಮ ಹೆಂಡತಿ ಸತ್ತೋಗ್ಬಿಟ್ಲು, ಇದರಿಂದ ನಮ್ಮ ಮಕ್ಕಳಿಗೆ ಅನಾಹುತ ಆಯಿತು, ನಮ್ಮ ತಂದೆ ಮೇಲೆ ಮಾಟ ಮಂತ್ರ ಮಾಡಿದರು, ನಮ್ಮ ತಾಯಿ ಮೇಲೆ ಮಾಡಿದರು ಅಂತ ಈ ಥರದ್ದೆಲ್ಲ ಹೇಳ್ತಾ ಇರ್ತೀರ. ಈ ಒಂದು ವಿಚಾರಕ್ಕೆ ಮನೆ ಒಳಗಡೆ ಈ ಮಂತ್ರ ಸ್ತೋತ್ರಗಳೆಲ್ಲ ಕಂಟಿನ್ಯೂಯಸ್ ಪ್ರೊಸೆಸ್ ಇಟ್ಕೊಬೇಕು. ಕಂಟಿನ್ಯೂಯಸ್ ಪ್ರೊಸೆಸ್ ಇಟ್ಕೊಂಡಾಗ ಮಂತ್ರ ಸಿದ್ಧಿ ಆಗುತ್ತೆ. ಮತ್ತು ನಿಮ್ಮಲ್ಲಿ ಒಂದು ಡಿವೈನ್ ಪವರ್ ಬರಲಿಕ್ಕೆ ಯಾವುದೇ ರೀತಿ ಮಾಟ ಮಂತ್ರ ವಾಮಾಚಾರ ಹತ್ರ ಬರಬಾರ್ದಪ್ಪ ಅಂತಂದರೆ ಈ ಮಂತ್ರಗಳ ಸ್ತೋತ್ರಗಳ ಲಕ್ಷ ಲಕ್ಷ ಟೈಮ್ಸು ಪಠಣೆ ಮಾಡಬೇಕು. ಪಠಣೆ ಮಾಡಿದಾಗ ಮಾತ್ರ ಇದ್ರದ್ದು ಪವರ್ ಬರಲಿಕ್ಕೆ ಸಾಧ್ಯ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.